ಇವತ್ತು ಅತ್ಯಂತ ಪ್ರೀತಿಯಿಂದ ಈ ಒಂದು ಹೃದಯ ಕರಗಬೇಕು ನಿಮ್ಮೆಲ್ಲರ ಸೇವೆಯನ್ನ ನೋಡಿ ನಾನಿವತ್ತು ನಿಜವಾಗ್ಲೂ ಮಂತ್ರಮುಗ್ಧ ಆಗಿದ್ದೀನಿ ಮತ್ತು ನನ್ನ ಕಣ್ಣಲ್ಲಿ ತಂತಾನೆ ನೀರು ಹೋಗ್ತಾ ಇದೆ. ತಮ್ಮ ಸೇವೆ ನಾವು ಶಬ್ದದಿಂದ ಶ್ಲಾಘನೆ ಮಾಡಿದ್ರೆ ಅದಕ್ಕೆ ಅರ್ಥ ಇಲ್ಲ, ಕಡಿಮೆ ಅಂತಾನೆ ಅನ್ಸುತ್ತೆ. ಮಾತೃ ದೇವೋಭವ ಅಂತ ಹೇಳ್ತಾರೆ, ಪಿತೃ ದೇವೋಭವ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಕಾರ್ಮೆಲ್ ಶಾಲೆ ಇಪ್ಪತ್ತೈದು ವರ್ಷ ಇಂಥ ಒಂದು ಸಾರ್ಥಕ ಸೇವೆಯನ್ನ ಮಾಡ್ತಾ ಇದ್ದೀರಲ್ಲ, ನನಗೆ ಮಾತೃ ದೇವೋಭವನೂ ಸರಿ, ಪಿತೃ ದೇವೋಭವನೂ ಸರಿ, ಗುರು ದೇವೋಭವ ಅಂತ ಇವತ್ತು ಹೇಳಬೇಕು ಅಂತ ತುಂಬಾ ತುಂಬಾ ಆಸೆ. ಈ ಒಂದು ಇಪ್ಪತ್ತೈದು ವರ್ಷದ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡಂತ ನಮ್ಮ ವಿಧಾನಸಭಾ ಉಪಸಭಾಧ್ಯಕ್ಷರು, ಹಿರಿಯರು, ಸಹೋದರರಾದಂಥ ರುದ್ರಪ್ಪ ಲಮಾನಿಯವರೇ, ನಾನು ಮಹಾಂತೇಶಣ್ಣನವ್ರ ಬಗ್ಗೆ ಏನ್ ಮಾತನಾಡಿದ್ರು ಕಡಿಮೆ, ತಾವು ಅವ್ರ ಬಗ್ಗೆ ಬಹಳ ಚೆನ್ನಾಗಿ ಹೇಳಿದ್ರು. ಮಾತು ಬೆಳ್ಳಿ, ಮೌನ ಬಂಗಾರ. ಇಚ್ಛೆಯನ್ನ ಇಟ್ರೆ ಅದನ್ನ ಗುರಿ ತಪ್ಪದೇ ಇಲ್ಲ ಅಂತ ಜಾಯಮಾನ. ಸುಮ್ಮನೆ ಇದ್ದು ತನ್ನ ಗುರಿಯನ್ನ ಸಾಧಿಸುವಂತ ಒಬ್ಬ ಹಿರಿಯ ಅಣ್ಣನಾದಂತ ಈ ಭಾಗದ ಜನಪ್ರಿಯ ಶಾಸಕರಾದಂತ ಮಹಾಂತೇಶಣ್ಣ ಕೌಜಲ್ಗಿಯವರೇ, ಅದೇ ರೀತಿ ನಮ್ಮ ಹೆಡ್ ಮೇಸ್ಟ್ರು ಬಗಿಲಿ ರೀಟಾ ಪಿಂಟು ಅವರೇ, ಅದೇ ರೀತಿ ಆ, ಬಹಳಷ್ಟು ಜನ ಇದ್ದಾರೆ. ಜ್ಯೋತಿ ಅವರಿದ್ದಾರೆ, ಪ್ಲಾವಿನಾ ಅವರು, ಸುದೀಪ ಅವರು ಕಾರ್ಯದರ್ಶಿಗಳು, ಫಾದರ್ ಹೆಸರು ರಿಚರ್ಡ್ ಅವರು, ನಮ್ಮ ರಾಜು ಅಣ್ಣ ಚನ್ನಮಟ್ಟಿ ಪುರಸಭೆಯ ಅಧ್ಯಕ್ಷರು ಮತ್ತು ಬಹಳಷ್ಟು ಜನ ಈ ಕಾರ್ಮೆಲ್ ಶಾಲೆಯ ಬಹಳಷ್ಟು ಸಿಬ್ಬಂದಿಗಳು, ನಮ್ಮ ಸಹೋದರರಾದಂಥ ಮಾಂತೇಶ್ ಮತ್ತಿಕೊಪ್ಪ ಅವರು, ನಮ್ಮ ಮಂಜು ಹುಬ್ಬಳ್ಳಿಯವರು, ಬಹಳಷ್ಟು ಜನ ಪಾಲಕರೆಲ್ಲ ಬಂದಿದ್ದೀರಾ. ನಾನು ನೋಡ್ತಾ ಇದ್ದೆ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಾಗಿಂದ ಬಹಳಷ್ಟು ಸೂಕ್ಷ್ಮತೆಯಿಂದ ನೋಡ್ತಾ ಇದ್ದಾಗ ಬಹಳಷ್ಟು ಜನ ಪಾಲಕರು ತಮ್ಮ ಮಕ್ಕಳ ಈ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಮೊಬೈಲ್ನಲ್ಲಿ ಸೆರೆ ಹಿಡಿತಾ ಇದ್ರಿ, ನೋಡಿ ಆನಂದಿಸ್ತಾ ಇದ್ರಿ. ನಿಜವಾಗ್ಲೂ ಬಹಳ ಸಂತೋಷ ಅನ್ಸುತ್ತೆ. ನೋಡಿ, ದೇವರು ನಮ್ಮನ್ನ ಬಹಳ ಸಶಕ್ತನಾಗಿ ಮಾಡಿದ್ದಾನೆ, ದೇವರ ದಯ. ಆದ್ರೆ ವಿಶೇಷ ಚೇತನರು, ನಾನು ಅವರನ್ನ ವಿಕಲಚೇತನರು ಅನ್ನೋದಿಲ್ಲ, ವಿಶೇಷ ಚೇತನರು, ಅವರು ಕೂಡ ಸ್ಪೆಷಲ್ ಚೈಲ್ಡ್.
ದೇವರವರನ್ನ ವಿಶೇಷವಾಗಿ ಒಂದು ಅವ್ರಿಗೂ ಕೂಡ ಒಂದು ವಿಶೇಷವಾದಂತ ಚೇತನವನ್ನ ಕೊಟ್ಟು ಈ ಭೂಮಿ ಮೇಲೆ ಕಳಿಸಿದ್ದಾನೆ. ಬಹಳಷ್ಟು ಜನ ನಾವು ಇದನ್ ಮಾಡ್ತೀವಿ, ಆದ್ರೆ ಈ ಸ್ಕೂಲ್ನ ಒಂದು ವೈಭವವನ್ನ ನಾನು ನೋಡಿದಾಗ ನನಗೆ ಜನ್ಮಟ್ಟಿ ಅವ್ರು ಹೇಳ್ತಾ ಇದ್ರು, ಇಲ್ಲಿ ಎಷ್ಟು ಫ್ಲವರ್ ಡೆಕೋರೇಷನ್ ಇದೆ ಅಂತ ಮುಗ್ಧ ಮಕ್ಕಳಿಂದ ಮಾಡಿಸಿದ್ದಾರೆ, ಅವರ ಕಲೆಯನ್ನ ಹೊರಗಡೆ ತರುವಂತ ಪ್ರಯತ್ನ ಮಾಡಿದ್ದಾರೆ. ನಮಗೆಲ್ಲ ಮದರ್ ತೆರೆಸಾ ಆದರ್ಶ, ಇಂದಿರಾ ಗಾಂಧಿ ಆದರ್ಶ, ಮದರ್ ತೆರೆಸಾ ಆದರ್ಶ. ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಮೂರನೇ ಸ್ಟ್ಯಾಂಡರ್ಡ್ನಿಂದ ಐದನೇವರೆಗೂ ಎರಡು ವರ್ಷ, ಆ, ಮೂರು ನಾಲ್ಕು ಐದು ಈ ಕ್ಲಾಸ್ಗಳಲ್ಲಿ ಎರಡು ವರ್ಷ ಶರ್ಮನ್ನಲ್ಲಿ ಕಲಿತೆ, ಬೆಳಗಾವಿ ಶರ್ಮನ್ ಸ್ಕೂಲ್ನಲ್ಲಿ. ಒಂದು ವರ್ಷ ವನಿತಾ ವಿದ್ಯಾಲಯದಲ್ಲಿ ಕಲಿತೆ. ನನಗೂ ಕೂಡ ಒಂದು ಈ ಒಂದು ಕ್ರಿಶ್ಚಿಯನ್ ಕಲ್ಚರ್ ಆಗಿರ್ಬೋದು, ಅಥವಾ ಈ ಕಮ್ಯುನಿಟಿನಲ್ಲಿ ಆಗಿರ್ಬೋದು, ಅಥವಾ ಈ ಶಾಲೆಯ ಶಿಸ್ತು, ನೀವು ಎದಕ್ಕೆ ಹೆಸರಾಗಿದ್ದೀರ ಅಂತಂದ್ರೆ, ನಾನು ಅಣ್ಣನ ಹತ್ರ ಅದನ್ನೇ ಮಾತಾಡ್ತಾ ಇದ್ದೆ. ಅಣ್ಣ ಒಂದ್ ಮಾತನ್ನ ಹೇಳಿದ್ರು, ಅಣ್ಣ ಏನಂದ್ರಿ ನೀವು, ಆ, ಎಂತ ಓರಿಯೆಂಟೆಡ್, ಸರ್ವಿಸ್ ಓರಿಯೆಂಟೆಡ್ ಮತ್ತು ಶಿಸ್ತು, ಸಮಯ ಪ್ರಜ್ಞೆ, ಸಮಯವನ್ನ ಯಾವ ರೀತಿ ಯುಟಿಲೈಸ್ ಮಾಡ್ಕೊಳ್ಬೇಕು, ಜೀವನದಲ್ಲಿ ಯಾವ ರೀತಿ ಶಿಸ್ತನ್ನ ಅಳವಡಿಸ್ಕೊಳ್ಬೇಕು ಅನ್ನೋದನ್ನ ತಾವು ಬಹಳಷ್ಟು ಚೆನ್ನಾಗಿ ನಾವು ಚಿಕ್ಕಂದಿನಲ್ಲಿದ್ದಾಗ ನಮಗೆ ಹಾಕಿದ್ದೀರ. ಈಗ ಅದನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಚಿಕ್ಕ ಮಕ್ಕಳು ಎಲ್ಲಾ ದೇವರು ಎಲ್ಲಾ ಸರಿ ಇದ್ದಂತ ಸಂದರ್ಭದಲ್ಲಿ ಸ್ಟೇಜ್ ಮೇಲೆ ಬಂದು ಡ್ಯಾನ್ಸ್ ಮಾಡ್ಲಿಕ್ಕೆ ಹೆದರ್ತಾರೆ. ಅಂಥದ್ರಲ್ಲಿ ವಿಶೇಷ ಚೇತನ ಮಕ್ಕಳಿಗೆ ಧೈರ್ಯವನ್ನ ತುಂಬಿ ಸಮಾಜದ ಮುಖ್ಯವಾಹಿನಿಗೆ ನೀವು ಕೂಡ ಸನ್ನದ್ಧರಾಗಬೇಕು. ಯಾಕಂದ್ರೆ ಇದೊಂದು ಕಾಂಪಿಟೇಷನ್ ಯುಗ. ಇಂಥ ಸಂದರ್ಭದಲ್ಲಿ ನೀವು ಕೂಡ ನಿಮ್ಮ ಪಾಲಕರ ಎದುರುಗಡೆ ನಿಂತ್ಕೊಂಡು, ನೀವು ನಾಲ್ಕು ಜನ ಡಿಗ್ನಿಟರೀಸ್ ಎದುರುಗಡೆ ನಿಂತ್ಕೊಂಡು ನೀವು ಮಾಡಬೇಕು ಅಂತ ಹೇಳಿ ಅವ್ರಿಗೆ ಧೈರ್ಯ ತುಂಬಿ ಮಾಡಿದಿರಲ್ಲ, ಅದು ಬಹಳ ಉತ್ತಮ ಕೆಲಸ ಮಾಡಿದೆ. ಅದ್ರಲ್ಲಿ ನಮ್ಮ ಇತಿಹಾಸ, ನಮ್ಮ ಇತಿಹಾಸವನ್ನ ಅವ್ರ ಕಡೆಯಿಂದ ನಮಗೆ ತೋರಿಸಿದ್ರಿ. ಜೊತೆಯಲ್ಲಿ ಅವ್ರಿಗೂ ಇತಿಹಾಸವನ್ನ ತಿಳ್ಕೊಂಡು ಒಂದು ಧೈರ್ಯ, ಒಂದು ರಾಣಿ ಚೆನ್ನಮ್ಮ, ಒನಕೆ ಓಬವ್ವ, ಸಂಗೊಳ್ಳಿ ರಾಯಣ್ಣನ ಒಂದು ಶೌರ್ಯತ್ವವನ್ನ ಮಕ್ಕಳಲ್ಲೂ ಕೂಡ ಬಿಂಬಿಸಿದ್ರಿ. ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು. ಒಂದು ಈ ಇಲಾಖೆಯ ಮಂತ್ರಿಯಾಗಿ ನನಗೆ ಮಾಂತೇಶಣ್ಣ ಅವರ ಕಾಳಜಿ ಬಗ್ಗೆ ಬಹಳಷ್ಟು ನನಗೆ ಇದಿದೆ. ನಾನು ಈ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಸ್ಪೆಷಲ್ ಡಿಸೇಬಲ್ ಇಲಾಖೆಯ ಕೆಲಸ ಮಾಡುವಂತ ಸ್ಕೂಲ್ ಸಿಬ್ಬಂದಿಗಳಿಗಾಗ್ಲಿ ಎಲ್ಲರಿಗೂ ಕೂಡ ಒಂದು ಭಾಷೆಯನ್ನ ನಾನು ಮೊನ್ನೆ ಯು ಟಿ ಖಾದರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂತ ಮೀಟಿಂಗ್ನಲ್ಲೂ ಕೊಟ್ಟಿದ್ದೆ. ನಿಮ್ಮ ಪೇಮೆಂಟ್ ಅನ್ನ ಎವ್ರಿ ಮಂತ್ ಕೊಡೋ ರೀತಿ ಮತ್ತು ಒಂದು ತಿಂಗಳು ನಾವು ರಜೆಯನ್ನ ಕೇಳಿದ್ವಲ್ಲ ಯಾವುದೋ ಸಂದರ್ಭದಲ್ಲಿ ಅನ್ನ, ಅಕ್ಟೋಬರ್ ಅಕ್ಟೋಬರ್ ಹಾಲಿಡೇಸನ್ನ ಕೊಡೋದನ್ನ ನಾವು ಖಂಡಿತವಾಗ್ಲೂ ನಾವು ಮಾಡಿದೀವಿ ಮತ್ತು ಅದನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಈ ಶಾಲೆಗೆ ಸಂಬಂಧಪಟ್ಟ ಹಾಗೆ ಒಂದು ವರ್ಷ ಎರಡು ವರ್ಷ ಮನೆಯಲ್ಲಿ ನಮಗೆ ಮಕ್ಕಳನ್ನ ನೋಡ್ಕೊಳ್ಳೋಕೆ ಆಗೋದಿಲ್ಲ. ಅಣ್ಣ ಹೇಳ್ತಾ ಇದ್ರು, ಒಬ್ಬ ಮಗು ಇಲ್ಲಿ ಇರುವಂತ ಒಬ್ಬ ಮಗು ಬೆಳಗಾವಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದ್ ವರ್ಷಕ್ಕೆ ಬಿಟ್ಟು ಹೋಗಿದ್ರು. ಅದನ್ನ ಈ ಸ್ಕೂಲ್ದವ್ರು ತೆಗೆದುಕೊಂಡು ಬಂದು ತಮ್ಮ ಮಗು ಅಂತ ಅವ್ರು ಸಾಕ್ತಾ ಇದ್ದಾರೆ ಅನ್ನೋದನ್ನ ಕೇಳಿ ನಿಜವಾಗ್ಲೂ ನನಗೆ ಹೆಮ್ಮೆ, ರಿಯಲಿ ಫೆಲ್ಟ್ ಪ್ರೌಡ್. ನನಗೆ ನಿಜವಾಗ್ಲೂ ಬಹಳ ಸಂತೋಷ ಅನಿಸ್ತು ಇಂಥ ಸಮಾಜಮುಖಿಯಾದಂಥ ಸೇವೆ. ನಾನು ಯಾವತ್ತಿದ್ರೂ ಬಸವಣ್ಣನವರ ತತ್ವದಲ್ಲಿ.